ಮಾಲೂರಿನಲ್ಲಿ ಮಾಜಿ ಶಾಸಕ ಮಂಜುನಾಥ್ ಗೌಡರಿಂದ ಬಹಿರಂಗವಾಗಿ ಸಾರ್ವಜನಿಕರ ಸಮ್ಮುಖದಲ್ಲಿ ಸುದ್ದಿಗೋಷ್ಠಿ. ಮಾಲೂರಿನ ಶಾಸಕ ಕೆವೈ ನಂಜೇಗೌಡರ ವಿರುದ್ಧ ಏಕವಚನದಲ್ಲಿ ವಾಗ್ದಾಳಿ ಮುಂದುವರಿಸಿರುವ ಮಾಜಿ ಶಾಸಕ ಕೆಎಸ್ ಮಂಜುನಾಥ್ ಗೌಡರು ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಬಹಿರಂಗ ಚರ್ಚೆಗೆ ಬರುವಂತೆ ಆಹ್ವಾನ ನೀಡಿದರು. ಮಾಲೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಮಾಲೂರು ಸುಧಾರಿಸಿಕೊಳ್ಳುವುದೇ ಕಷ್ಟ ಆಗಿರುವಾಗ ಹೊಸಕೋಟೆ ಉಸಾಬರಿ ಏಕೆಂದು ಪ್ರಶ್ನೆ ಮಾಡಿದರು. ಕೋಡಿಹಳ್ಳಿ ಸರ್ವೆ ನಂಬರ್ ಒಂದರ ಗೋಮಾಳವನ್ನ ನಾನು ಒತ್ತುವರಿ ಮಾಡಿರುವುದಾಗಿ ನಂಜೇಗೌಡರು ಮಾಡಿರುವ ಆರೋಪ ಸುಳ್ಳಾಗಿದ್ದು, ಸರ್ವೆ ನಂಬರ್ ಒಂದು ಗ್ರಾಮ ಠಾಣೆಯಾಗಿದ್ದು, ಮನೆಗಳಿರುವ ಜಾಗವನ್ನ ಯಾರಾದರೂ ಒತ್ತುವರಿ ಮಾಡಲು ಸಾಧ್ಯವೇ ಎಂದು ಟಾಂಗ್ ನೀಡಿದರು. ರಾಜಕೀಯ ಕಾರಣಕ್ಕಾಗಿ ಹೊಸಕೋಟೆ ರಕ್ತ ಚರಿತ್ರೆಯಲ್ಲಿ ಇಪ್ಪತ್ತೈದು ವರ್ಷದ ಹಿಂದೆ ನನ್ನ ಮೇಲೆ ಕೇಸ್ ಬಿದ್ದಿದ್ದು ನಿಜ. ರೈಸ್ ಪುಲ್ಲಿಂಗ್ ದಂಧೆಕೋರರನ್ನ ಹಿಡಿಯಲು ಕ್ರಿಕೆಟ್ ಆಟಗಾರರ ಮೇಲೆ ಮಫ್ತಿ ಪೊಲೀಸರು ಬಿದ್ದಾಗ ಬಿಸಿ ರಕ್ತದ ಯುವಕನಾದ ನಾನು ಹಲವಾರು ಪೊಲೀಸರನ್ನ ಹೊಡೆದಾಗ ಗಡಿಪಾರು, ಶೂಟ್ ಅಂಡ್ ಸೈಟ್ ಆರ್ಡರ್ ಆಗಿತ್ತು. ತಂದೆಯವರು ಪೊಲೀಸರಿಗೆ ವಾಸ್ತವ ಮನವರಿಕೆ ಮಾಡಿಕೊಟ್ಟು ಪರಿಸ್ಥಿತಿ ತಿಳಿ ಮಾಡಿದರು. ಅಂತಿಮವಾಗಿ ಕೋರ್ಟ್ನಲ್ಲಿ ಕ್ಲೀನ್ ಚಿಟ್ ಸಹ ಸಿಕ್ಕಿದೆ. ಹೀಗಿರುವಾಗ ಹಳೆ ಪ್ರಕರಣವನ್ನ ಎತ್ತಿಕೊಂಡು ಕಳ್ಳ ಎನ್ನುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಮಂಜುನಾಥ್ ಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದ ಹಳೆ ಬಸವೇಶ್ವರ ದೇಗುಲವನ್ನ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಿರುವಾಗ ನಿಧಿಗಾಗಿ ಆಗಿದ್ದೇನೆ ಅಗಿದಿದ್ದೇನೆ ಎಂದು ಹೇಳಿರುವುದು ಹಾಸ್ಯಾಸ್ಪದ. ಶಾಸಕ ನಂಜೇಗೌಡರು ಕೂಲಿಗಾಗಿ ಕಾಳು ಯೋಜನೆಯಲ್ಲಿ ಅಕ್ಕಿ ತಿಂದು ಮನೆ ಕಟ್ಟಿದ್ದಾರೆ, ಹಾಲು ಕಲ್ಲು ಭೂಮಿ ತಿಂದು ತೇಗಿದ್ದಾರೆ. ನಂಜೇಗೌಡರು ಹಾಲು ಡೇರಿಯಲ್ಲಿ ಎಂಬತ್ತು ಕೋಟಿ ರೂಪಾಯಿ ಲೂಟಿ ಮಾಡಿರುವುದನ್ನು ಕಾಂಗ್ರೆಸ್ ಶಾಸಕ ಬಂಗಾರಪೇಟೆ ನಾರಾಯಣಸ್ವಾಮಿ ಅವರೇ ಸದನದಲ್ಲಿ ಬಹಿರಂಗ ಮಾಡಿದ್ದಾರೆ. ಮಾಲೂರು ಕೆರೆ ಮಣ್ಣು ಎತ್ತಲು ನಲವತ್ತು ಕೋಟಿ ರೂಪಾಯಿ ಆಗುತ್ತಾ? ಕಲ್ಲು ತಿಂದಿರುವ ನಂಜೇಗೌಡ ಒಂದು ನೂರ ಆರು ಕೋಟಿ ರೂಪಾಯಿ ಸರ್ಕಾರಕ್ಕೆ ಪೆನಾಲ್ಟಿ ಕಟ್ಟದೆ ಓಡಾಡುತ್ತಿದ್ದಾರೆ. ಇದನ್ನೆಲ್ಲ ಕೇಂದ್ರ ಸರ್ಕಾರದ ಗಮನಕ್ಕೆ ತರಲಾಗುತ್ತದೆ. ಅಧಿಕಾರಿಗಳು ನಂಜೇಗೌಡರ ಮಾತು ಕೇಳಿ ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಎಂದು ಮಂಜುನಾಥ್ ಗೌಡ ಎಚ್ಚರಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಓಂ ಶಕ್ತಿ ಚಲಪತಿ ಮಾತನಾಡಿ, ಶಾಸಕ ನಂಜೇಗೌಡರು ಬಿಜೆಪಿ ಕಾರ್ಯಕರ್ತರ ತಂಟೆಗೆ ಬಂದರೆ ಹೋರಾಟ ಮಾಡಬೇಕಾಗುತ್ತದೆ ಎಂದು ಹೇಳಿದರು. ಯಶೋಧ ಟಿ.
ಮುನ್ಸ್ವಾಮಿಯವ್ರನ್ನ ಬಾಯಿಗೆ ಬಂದಂಗೆ ಬೈದೆ. ಈಗ ಕರುಣೆ ಬಂದ್ಬಿಟ್ಟಿದೆ. ಯಾಕಪ್ಪ ಹೆಂಗೆ ಹೆಂಗ್ ಟೈಮ್ ಆಗ್ತೀಯ? ಮೊನ್ನೆ ನನ್ನನ್ನು ಹೊಗಳ್ತಾ ಇದ್ದೆ, ಆ ಊಡಿ ಬಿಜಿ ಕುಮಾರ್ ಏನೋ ಮಾತಾಡಿದ್ರು ಅಂತೇಳಿ ನನ್ನ ಹೊಗಳ್ತಾ ಇದ್ದೆ. ಮಂಜುನಾಥ್ ಒಂದ್ಸರಿಯಪ್ಪ ಬರ್ತಾನೆ, ಬರೀ ಇಶ್ಯೂಸ್ ಬಗ್ಗೆ ಮಾತಾಡುವತ್ತಾನೆ ಅಂತ. ನಿನ್ಗೆ ಹೆಂಗ್ ಬೇಕು ಹಂಗ್ ತಿರುಗ್ತೀಯ ನೀನು, ಒಂಥರ ಅದೇನಂತಾರೆ, ಯಾವ ಟೈಪ್ ಬೇಕು ಹಂಗೆ ತಿರುಗ್ತೀಯ. ಎಲ್ಲಿ ಇನ್ನೇನ ಕೇಳಿದ್ರು ಕ್ವಶನ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಕೇಶವರ ಆಫೀಸ್ ಇದ್ದಿದ್ದು ಮಲ್ಲೇಶ್ವರಮಲ್ಲಿ, ನಾನು ಇಲ್ಲಿರ್ತೀನಿ. ಅಲ್ಲೆಲ್ಲ ದುಡ್ಡು ಕೊಡ್ಬೇಕಲ್ಲ, ಬೂತ್ ಖರ್ಚು ಅದಕ್ಕೆಲ್ಲ. ಅಲ್ವಾ ತಗೊಂಬ ಅಮ್ಮ ಎತ್ಕೊಂಡ್ ಬಂದಿದ್ದು ನಿಜ, ದುಡ್ಡು ಕೊಟ್ಟಿರೋದು ನಿಜ, ದುಡ್ಡು ಶಾರ್ಟೇಜ್ ಆಗಿ ಕೇಶವರ್ ಓಡೋಗಿದ್ದು ನಿಜ ಅಲ್ವಾ? ಆ ದುಡ್ಡು ಇಟ್ಕೊಂಡಂತ ನಾನು
ಸೋಲದ ಕಾರಣ ಅವರೇ ದುಡ್ಡು ಮನೇಲಿ ಇಟ್ಕೊಂಡ್ಬಿಟ್ರು ಅಂತ ಆರೋಪ.
ಆಹಾಹಾಹಾ, ಏನು ಎಷ್ಟಪ್ಪ ದುಡ್ಡು, ಇನ್ನೂರು ಕೋಟಿ ಕೊಟ್ಟಿದ್ರು, ಅದನ್ನು ಉಳಿಸ್ಕೊಂಡ್ಬಿಟ್ಟೆ ಸೋತ್ ಹಿಂಗದಿಲ್ಲ. ಆಮೇಲೆ ನಾನು ಇಡೀ ಮಾಲೂರು ತಾಲೂಕಲ್ಲ, ಕೋಲಾರ ಜಿಲ್ಲೆ ಯಾರ ಒಬ್ಬರು ಎಲೆಕ್ಷನ್ ದುಡ್ಡನ್ನ ನಾನು ಉಳಿಸ್ಕೊತಿದ್ದೀನಿ ನಂಬ್ತಾರ? ಎಲೆಕ್ಷನ್ ದುಡ್ಡು ಖರ್ಚು ಮಾಡೋದು ಹೆಂಗೆ ಅಂತ ತೋರ್ಸ್ಕೊಟ್ಟನೆ ನಾ, ಕರೆಕ್ಟಾ? ಹಾ, ಏನ್ ಹೇಳ್ತೀಯ ನಂಜೇಗೌಡ್ರೆ, ಈ ತರ ಮಾಡಿದ್ರೆ ಹೆಂಗೆ? ಗೌಡ್ರೆ ನಾನು ಪಾಪ ಗೌರವ ಕೊಡೋದು ಎಂಡಿಂಗ್ ಬರ್ತಾ ಇದ್ದೀನಿ. ಹಾ ಗೌಡ್ರೆ, ಈ ತರ ಮಾಡೋದು ಸರಿ ಅಲ್ಲ. ಹಾ, ಕೇಶವ ಅವ್ರದ್ದು ದುಡ್ಡು ನಾನು ಎತ್ಕೊಂಡು ಹೋಗ್ತಿದ್ದ? ಏ ಅಬ್ಬಾ, ಎಲ್ಲ ಇದ್ರೆ ದುಡ್ಡು ಕೊಡ್ಬೇಕಾದ್ರೆ ಜಾಸ್ತಿ ಎತ್ಕೊಂಡು ಹೋಗಿದ್ ಯಾರು? ಯಾರೋ ಹೇಳಿದ್ರು ನೆನ್ನೆ. ಹಾ, ದಾಸನ ಸಿಕ್ತಾ? ಹಾ, ಈ ದುಡ್ಡು ಎತ್ಕೊಳ್ಳೋದು ದುಡ್ಡು ಎತ್ಸೋದೆಲ್ಲ ಕರಿಯೋರ್ಕೆ ಅದು ಬರೋದು ತರ್ಕ. ನೋಡಿ ಅಲ್ಲಿ ಹುಡ್ಕೊಂಡು ಹೋಗಿ ಎಲ್ಲೆಲ್ಲಿ ಓದ್ತಾರೋ ಅಲ್ಲೇ ಹುಡ್ಕೋದು. ನಾನು ಹಂಗ್ ಬದುಕಿಲ್ಲ, ಅರ್ಥ ಆಯ್ತಾ? ಈ ಕುರ್ಗಲ್ ಮೊನ್ನೆ ಎಲೆಕ್ಷನ್ಗೆ ಹೋಗಿದ್ದೆ, ಕುರ್ಗಲ್ ಎತ್ಕೆ ಮೊನ್ನೆ ಕೊಟ್ಬಿಟ್ಟು ಬಂದೆ. ಕೇಳಿ ಅಧ್ಯಕ್ಷ ಹೇಳ್ತಾರೆ, ಕುರ್ಗಲ್ ಕುರ್ಗಲ್ ಎಲೆಕ್ಷನ್.
Vemgal Vemgal.
ಹಾ, ಕೊಡೋದು ಕೊಡೋದು ಗೊತ್ತು, ತಿರಿಯೋದು ಗೊತ್ತಿಲ್ಲ ನಂಜೇಗೌಡನ ಹತ್ರ. ಓ, ಐದು ವರ್ಷ ಎಲ್ಲಾರು ತಿಂದಿದ್ರೆ ದಾಸಣ್ಣ ನೀವೆಲ್ಲ ನೋಡಿ ಹೇಳ್ಬೇಕಾಗಿತ್ತಲ್ಲ. ಐದು ವರ್ಷದಿಂದ ಎಲ್ಲೂ ಕೊಟ್ಟಿಲ್ಲ, ಬರೀ ಕೇಶವ ಹತ್ರ ಮಾತ್ರ ಎತ್ತೀನಿ ನನಗೆ. ಇನ್ನು ಎಂ ಪಿ ಎಲೆಕ್ಷನ್ ಕೊಟ್ಟಿರೋ ದುಡ್ಡು ಬಂದಿಲ್ಲ ವಾಪಸ್ ನನ್ಕ. ಇಲ್ಲಿ ಹೇಳ್ತಾವ ನೋಡಿ, ನೀನ್ ಇದೆಯಾ? ನೀವು ಹೆಂಗಿರ್ಬೇಕು ಪತ್ರಕರ್ತರು, ನಾನು ಎದ್ದು ಓಡಂಗ್ ಮಾಡ್ಬೇಕು ನೀವು.
ಏನು ಇಲ್ವಲ್ಲ ಸರ್, ಇದ್ದಿದ್ರೆ ಓಡಿಸ್ತಾ ಇದ್ವಿ. ಏನ್ ಇದ್ದಿದ್ರೆ ಓಡಿಸ್ತಾ ಇದ್ವಿ, ಏನಿಲ್ವಲ್ಲ.
ಎಂ ಎಲ್ ಸಿ ಎಲೆಕ್ಷನ್ಗೆ ಆತನ ವಿರೋಧ ಮಾಡಂಗಿದ್ದಿದ್ರೆ ಆತ ನಾನು ಆತನಿಗೆ ಸೀಟ್ ಕೊಡ್ಸಿ ನಾನು ಇಟ್ಕೋಬೋದಾಗಿತ್ತು ಜೊತೆಲೇನೆ. ಅವತ್ತು ಒ ಬಿ ಸಿ ಕೊಡ್ಬೇಕು ಅಂತ ದೇವೇಗೌಡರು ನಿರ್ಧಾರ ಮಾಡ್ಬಿಟ್ಟಿದ್ರು. ಒ ಬಿ ಸಿಗೆ ಮನೋಹರ್ ಅವ್ರಿಗೆ ಮೊದ್ಲಿಂದ ಈ ಎಂ ಪಿ ಎಲೆಕ್ಷನ್ ಅಲ್ಲಿ ಪಾಪ ದುಡ್ಡು ಹಾಕಿ ಸೋತಿದ್ರು ಎಲ್ಲಿ ಚಿಕ್ಕಬಳ್ಳಾಪುರದಲ್ಲಿ, ಕರೆಕ್ಟಾ? ಆ ಒಂದು ಕರುಣೆ ಇತ್ತು ಅವತ್ತು ಅವ್ರಿಗೆ. ನಾವು ಕೇಳಿದ್ವಿ. ಆಮೇಲೆ ಇದಕ್ಕೆ ಅಲ್ಲೆಲ್ಲ ಮಡಿಕೇರಿ ಇಲ್ಲ ಅಂತಾನೆ ಹೇಳೋದು, ಮಡಿಕೇರಿಲಿ ಇಲ್ಲ ಅಂತಾನೆ ಹೇಳುದು. ದೇವೇಗೌಡರು ಕುಮಾರಣ್ಣನ್ಗೆ ನಾನು ಹೋಗಿ ಸೀಟ್ ಕೊಡ್ಸಕ್ಕಾಗ್ತದ? ಅವ್ರ ನಿರ್ಧಾರ ಅಲ್ವಾ ಅದು? ಹೇಳ್ಕಂತಾರೆ, ನೀನ್ ಎಂ ಎಲ್ ಸಿ ನಾನ್ ಮಾಡಿದ್ದ ಆ ಕೆಟ್ಟ ಕೆಲಸ ನನಗೆ ಬೇಡ ಬಿಡಪ್ಪ, ನೀನ್ ಎಂ ಎಲ್ ಎ ಆಗು, ನಿನ್ನ ಕಷ್ಟಪಟ್ಟು ನೀನೇ ಆಗಿದ್ದಿಲ್ಲ, ಇನ್ನೇನು ಇವಾಗ ಅದಕ್ಕಿಂತ ಒಳ್ಳೇದಾಯ್ತಲ್ಲ.
ಜೊತೆಗಿರೋರು ವಿರೋಧ ಮಾಡ್ಬೇಕು, ನಿನ್ನಂತ ವಿರೋಧ ಮಾಡ್ಲೇಬೇಕು. ಆಯ್ತು, ಈ ಡೈರಿ ಡೈರೆಕ್ಟರ್ ಮಾಡಿದ್ ಯಾರಂತೆ? ಅವತ್ತೆಲ್ಲಾರು ವಿರೋಧ ಮಾಡಿದ್ರು, ಯಾವುದೇ ಕಾರಣಕ್ಕೂ ಕೊಡ್ಬೇಡ ಅಂತ. ಈ ಪಾಪಣ್ಣನು ಆಮೇಲೆ ಪ್ರದೀಪ್ ರೆಡ್ಡಿ ಅವ್ರು ಬಂದೇ ಯಾವುದೇ ಕಾರಣಕ್ಕೂ ಬೇಡ ಕೊಡ್ಬೇಕು ಅಂತ ಕೂತ್ಕೊಂಡ್ರು. ಪ್ರಸನ್ನ ನಮ್ಮ ಪಾರ್ಟಿಗೆ ಸೇರಿಲ್ಲ, ಇನ್ನ ಪ್ರಸನ್ನ ಕೊಡಬಾರ್ದು ಅಂತ ಮಾಡ್ಲಿಲ್ಲ ನಿನ್ ಡೈರೆಕ್ಟ್ರು. ನಾನು ಅವತ್ತು ಗೋವಾ ಬರಲಿಲ್ಲ ಅಂದಿದ್ರೆ ಅಲ್ಲಿದ್ದವರೇ ಓಟ್ ಹಾಕ್ತಾ ಇರ್ಲಿಲ್ಲ ನಿನ್ಗೆ. ನನಗೆ ಎಂ ಪಿ ಎಲೆಕ್ಷನ್ ಹಿನ್ನಡೆ ಆಗಿತ್ತು. ಯಾವುದೇ ಕಾರಣಕ್ಕೂ ಹಂಗ ಆಗೋದು ಬೇಡ, ಜೊತೆಲಿದ್ದು ಮೋಸ ಮಾಡೋದು ಬೇಡ, ನನ್ನ ಜೊತೆಲಿದ್ದು ಲೀಡರ್ಸ್ ಎಲ್ಲ ಕೊಡಬೇಡ, ಇನ್ನೂ ಚಾನ್ಸ್ ಅದೇ. ಕೆ ಬಿ ನಾರಾಯಣಸ್ವಾಮಣ್ಣ ಏನ್ ಹೇಳೋ ಎಲ್ಲ ನೀವೇನಂದ್ರಿ? ಕರ್ಮ ಮಾಡ್ಕೊಂತ ಇದೀಯ ಅಂತ ಹೇಳಿದ್ರು, ಅಲ್ಲೇ ತಪ್ಪು ಮಾಡ್ತಾ ಇದೀಯ ಅಂದ್ರು. ಇವ್ರು ಯಾರ ಮಾತುಗೂ ಭಯ ಕೊಡ್ದೆ ನಿನ್ನ ಜೊತೆಗಿದ್ದೀಯಾ ಅಂತ ಒಂದೇ ಕಾರಣಕ್ಕೆ ಡೈರಿ ಡೈರೆಕ್ಟರ್ ಮಾಡಿದ್ವಿ. ನೀನ್ ಅದಕ್ಕೆ ಏನೇನ್ ಮಾಡ್ದೆ? ನಿನ್ಗೆ ಯಾರು ಹಾಲಾಗ್ತದೋ ಅವ್ರ ಮನೆಗ ಕರು ಸಾಯ್ಲಿ ಅನ್ನೋದೇ ನಿನ್ನ ಬುದ್ಧಿ, ಕರೆಕ್ಟಾ? ಹಾಲಾಕೋರ್ ಮನೆಗ ಕರು ಸಾಯ್ಬೇಕು, ನೀನ್ ಮಜಾ ಮಾಡ್ಬೇಕು. ಮಾಡಿದ್ನಾ? ಡೈರೆಕ್ಟರ್ ಮಾಡಿದ್ನಲ್ಲೋ ನಾನು ಮಾಡಿದ್ನಲ್ಲೋ? ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಆಗ್ಲಿಲ್ವೋ ಇಲ್ಲೋ ನನ್ನ ಜೊತೆಗಿದ್ದಾಗ. ಅದ್ರ ಮೇಲೆ ನೀನ್ ಹಣೆ ಬಾರ, ನಿನ್ಗೆ ಹೆಂಗ್ ಸೀಟ್ ಸಿಕ್ತು ಅಂದ್ರೆ ಅದೇ ಜಾಫರ್ ಶರೀಫ್ ಅವಾಗ ಯಾವಾಗ ಎಂ ಪಿ ಕೊಟ್ಟಿದ್ರಂತಲ್ಲ ಸೀಟ್, ಹಂಗೆ ನಿನ್ಗೆ ಸಿಕ್ತು. ಕಾಂಗ್ರೆಸ್ ಅನ್ನೋ ಒಂದು ಇದ್ರಲ್ಲಿ ಬದುಕ್ತಾ ಇದೆಯಾ? ಆ ಕಾಂಗ್ರೆಸ್ಗಾರ ಒಳ್ಳೆ ಹೆಸರು ಬರಂಗ್ ಮಾಡು, ಎಲ್ಲಾರು ಬೈಕಳಂಗ್ ಮಾಡ್ಬೇಡ.
ಸಭೆಯನ್ನು ಕರೆದಿದ್ವಿ. ಆ ಸಭೆಯಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಗೌರವಂತ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರೇ ಮತ್ತು ಕಾರ್ಯಕರ್ತರೇ, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿರೇ, ಏನೀಗಾಗಲೇ ನಮ್ಮ ಮಾಜಿ ಶಾಸಕರಂತ ಮಂಜುನಾಥ್ ಗೌಡರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಂತ ಓಂ ಶಕ್ತಿ ಚಲಪತಿಯವರು ಈ ಕೆಲವು ಹಗರಣಗಳು ಮತ್ತು ಅವರ ಹೇಳಿಕೆಗಳ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ಒಂದು ಉದಾಹರಣೆ ಕೊಟ್ಟರು. ಯಾಕಂತಂದ್ರೆ ನಾನು ಇಲ್ಲಿ ಮಂಡಲ ಅಧ್ಯಕ್ಷನಾದ್ಮೇಲೆ ಒಂದೂವರೆ ವರ್ಷದಿಂದ ನಮ್ಮ ಕಾರ್ಯಕರ್ತರು ಮುಖಂಡರ ಮೇಲೆ ಏನೆಲ್ಲ ದೌರ್ಜನ್ಯ ನಡೀತಾ ಇದೆ ಅನ್ನೋದು ಕೆಲವು ವಿಚಾರಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ನಗರಾಧ್ಯಕ್ಷರು ರಾಮಮೂರ್ತಿ ಅವರು ವೇದಿಕೆ ಮೇಲಿದ್ದಾರೆ. ಎಲ್ಲಿದೆಯಪ್ಪ ನಗರಾಧ್ಯಕ್ಷರು ವೇದಿಕೆ ಮೇಲಿದ್ದಾರೆ. ರಾಜಪ್ಪನವರು, ನಮ್ಮ ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರು ರಾಜಪ್ಪನವರು, ಸಾಯಿ ವೆಂಕಟೇಶು, ಸುಮಾರು ನಮ್ಮ ಗಾಂಧಿ ಸರ್ಕಲ್ ಹುಡುಗರನ್ನೆಲ್ಲಾನು ಎರಡನೇ ಬಾರಿ ನೀವು ಶಾಸಕರಾದವಾಗ ನಾರಾಯಣ್ ಅಂತ ವರಿಷ್ಠಾಧಿಕಾರಿಗಳು ಮಾಧವ ಇದು ಕೋಲಾರ ಜಿಲ್ಲೆಗೆ ಬಂದರು. ನೀವೇನೇನ್ ಮಾಡಿದ್ರಿ? ಮಂಜುನಾಥ ಗೌಡ್ರ ಜೊತೆ ಇದ್ದು ಈ ಶಲ್ಯ ಹಾಕಿದ್ರೆ ನಿನಗೆ ರೌಡಿ ಶೀಟ್ ಮಾಡ್ತೀನಿ, ಒದ್ದು ಒಳಗಾಗ್ತೀನಿ ಅಂತ ಹೇಳಿದ್ರಿ.
ನಾನು ಒಂದು ಎರಡು ಕಡೆ ಇದ್ರ ಬಗ್ಗೆ ಮಾತಾಡಿದ ಮೇಲೆ ವರಿಷ್ಠಾಧಿಕಾರಿಗಳು ಅದನ್ನು ಕಡಿಮೆ ಮಾಡಿದ್ರು. ಅದು ನಮ್ಮ ಕಾರ್ಯಕರ್ತರಿಗೆ, ಮುಖಂಡರಿಗೆ ಗೊತ್ತಿಲ್ಲ ಅನ್ಸುತ್ತೆ. ನೀವು ನಿಮ್ಮ ಮಾತು ಕೇಳಿ, ಏನೋ ಸ್ವಲ್ಪ ಹುಡುಗರನ್ನ ಹತ್ತು ಜನ ಹುಡುಗರನ್ನ ಇಟ್ಕೊಂಡು ಓಡಾಡಿದ್ರೆ ಸಾಕು, ಅವ್ರನ್ನ ಟಾರ್ಗೆಟ್ ಮಾಡೋದು. ಏ ಅವನೇನೋ ನೋಡು, ಎಸ್ ಪಿಗೆ ಹೇಳೋದು, ಸರ್ಕಲ್ಗೆ ಹೇಳೋದು. ಸುಮ್ಮನೆ ಮೊನ್ನೆ ಕರೆದವ್ರೆ ಯಾರನ್ನ, ನಮ್ಮ ಇದು ಕಿರಣ್ಣ ಈ ಪ್ರೆಸ್ ಮೀಟ್ ಮಾಡಿ ಹೋದ ಮೇಲೆ ಕರೆದು ಎನ್ಕ್ವೈರಿ ಮಾಡಿದ್ದಾರೆ. ಇವತ್ತು ನಗರಾಧ್ಯಕ್ಷ ರಾಮಮೂರ್ತಿ ಯಾರಿಗಾದ್ರೂ ತೊಂದರೆ ಕೊಟ್ಟಿದ್ದಾರ? ಇವ್ರನ್ನ ರೌಡಿ ಶೀಟ್ ಮಾಡಬೇಕು ಅಂತೇಳಿ. ಯಾಕೆ ಅಂತಂದ್ರೆ ಮಂಜುನಾಥ್ ಗೌಡ್ರ ಜೊತೆ ಓಡಾಡಲೇಬಾರದು, ಹಂಗೆ ಅವ್ರನ್ನ ಅಲ್ಲೇ ಮಟ್ಟ ಹಾಕ್ಬೇಕು ಅನ್ನೋದಿತ್ತು. ಈ ವೇದಿಕೆ ಮುಖಾಂತರ ಹೇಳ್ತೀನಿ, ನಾನು ಐದು ವರ್ಷ M P C S society ಅಧ್ಯಕ್ಷನಾಗಿದ್ದೆ. ನಾನು ಚುನಾವಣೆಗೆ ನಿಂತು ಬಿಡ್ತೀನಿ ಅಂತೇಳಿ ನಮ್ಮದನ್ನ ಸೂಪರ್ ಸೀಡ್ ಮಾಡಿಸ್ದೆ ಶಾಸಕರು. ಹೌದಾ? ನಾನು ನಿಲ್ಲಲ್ಲ ಅಂತ ಹೇಳಿದ್ದೆ ನಮ್ಮ ಮಂಜುನಾಥ್ ಗೌಡ್ರಿಗೆ. ಆದರೂ ನಿನಗೆ ಒಂದು M P C S society ಅಧ್ಯಕ್ಷರನ್ನೇ ನೀನು ಸ್ಪೇರ್ ಮಾಡೋಕ್ಕಾಗಲ್ಲ ಅಂದ್ರೆ, ಅಷ್ಟು ದೊಡ್ಡತನ ಇಲ್ಲ ಅಂದ್ರೆ ನೀವೇನ್ ಹೇಳ್ತೀರಿ? ನಮ್ಮ ತಾಲೂಕರಾಗ್ರಪ್ಪ, ಹೊಸಕೋಟೆ ತಾಲೂಕವ್ರನ್ನ ಯಾಕೆ ಕರ್ಕೊಂಬರ್ತೀರಿ ಅಂತ. M P C S society ಅಧ್ಯಕ್ಷನಾಗಕ್ಕೆ, director ಆಗಕ್ಕೆ ಬಿಡ್ತಾ ಇಲ್ಲಲ್ಲ ನೀವು. ನೀವು ಶಾಸಕರು ಮಾಡೋದಕ್ಕೆ ಬಿಡ್ತೀರಾ ನಮ್ಮ ತಾಲೂಕ್ನವ್ರನ್ನ? ಗಂಡಸ್ರಿಲ್ಲ ಅಂತ ಕೇಳ್ತೀರಿ. ಗಂಡಸ್ರಿಲ್ಲ ಅಂದ್ರೆ ಗಂಡಸ್ರಪ್ಪ, ಎಲ್ರೂ ಗಂಡಸ್ರೆ, ನೀನು ಗಂಡಸೆ, ಇಲ್ಲಿರತಕ್ಕಂಥವ್ರು ಎಲ್ರೂ ಗಂಡಸ್ರೆ. ಗಂಡಸರು ಹೆಂಗಸ್ರ ಬಗ್ಗೆ ಯಾಕೆ ಭೇದ ಭಾವ? ನಮ್ಮ ತಾಯಿ ಹೆಣ್ಣು, ನಾವು ಅವ್ರು ಹುಟ್ಟಿದವರು ಹೆಣ್ಣು, ಅವರ ಅಷ್ಟೊಂದು ಕೀಳ ಹೆಣ್ಣು ಅಂದ್ರೆ ಹೆಣ್ಣಿಗೆ ಸಮಾಜದಲ್ಲಿ ಮಾನ್ಯತೆ ಇಲ್ಲ. ಭೂಮಿ ತಾಯಿ ಹೆಣ್ಣು, ನಮ್ಮ ಹೊರ ಇರ್ತಕ್ಕಂಥ ತಾಯಿ ಹೆಣ್ಣು. ಹೆಣ್ಣು ಬಗ್ಗೆ ಎಷ್ಟು ತುಚ್ಛವಾಗಿ ಯಾಕೆ ಮಾತಾಡ್ತೀರಿ ನೀವು? ಗಂಡಸರಿಲ್ವಾ? ಹಾಗಾದ್ರೆ ಹೆಣ್ಣು ಮಕ್ಕಳು ಅಸೆಂಬ್ಲಿಗೆ ಹೋಗಿರ್ಲಿಲ್ಲ? ನಿಮ್ಮ ನಿಮ್ಮ ಪಕ್ಷದಲ್ಲಿ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಿದ್ರು? ಹೆಣ್ಣಲ್ವಾ? ಪಕ್ಕದ ಕೆ ಜಿ ಎಫ್ ಅಲ್ಲಿ ಶಾಸಕರಾಗಿರ್ತಕ್ಕಂಥವ್ರು ಹೆಣ್ಣಲ್ವಾ? ಅವ್ರ ಗೌರವ ಇಲ್ವಾ? ಈ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅವರಿಗೆ ಮಾನ್ಯತೆ ಇಲ್ವಾ? ಯಾಕೆ ಹೆಣ್ಣು ಗಂಡು ಬಗ್ಗೆ ಅಷ್ಟು ಭೇದ ಭಾವ ಮಾಡ್ತೀರಾ? ಆದ್ರೆ ಈಗ ನಾನು ಹೈಕೋರ್ಟ್ ಅಲ್ಲಿ ಹೋಗಿ ಅದನ್ನ ಚುನಾವಣೆ ಮಾಡಬೇಕು, ಅದನ್ನ ಸ್ಟೇ ಮಾಡಿಸ್ಕೊಂಡು ಬಂದೆ. ಈಗ ನೋಟಿಸ್ ಕೊಟ್ಟಿದ್ದಾರೆ, ನಮ್ಮ ಕುಟುಂಬದ ಸದಸ್ಯರನ್ನ ಎಂಟು ಜನ ಸೊಸೈಟಿ ಶೇರ್ದಾರನ್ನ ಅರ್ಹ ಪಟ್ಟಿಯಿಂದ ತೆಗೆದು ಅನರ್ಹ ಪಟ್ಟಿಗೆ ನೋಟಿಸ್ ಕೊಟ್ಟವ್ರೆ. ಅದೇ ಗ್ರಾಮದ ಒಬ್ಬ ವೆಂಕಟೇಶ್ ಅನ್ನೋ ಸೂಪರ್ವೈಸರ್ ನಿಟ್ಟು ಮೂರು ನಾಲ್ಕು ಲಕ್ಷ ತಿಂದಾಕವ್ರೆ ಮೂರು ತಿಂಗಳಕ ನಮ್ಮ ಸೊಸೈಟಿಯಲ್ಲಿ. ನೀನು ಇಪ್ಪತ್ನಾಲ್ಕು M P C S society Banali ನಾಲ್ಕು ವರ್ಷ ಆಗಿದೆ. ಇಲ್ಲಿ ಬನಾಲಿ ಮುನ್ಸ್ವಾಮಿ ಗೌಡರು ಎಲ್ಲಿದ್ದಾರೆ? ಇಲ್ಲ ಇದ್ದಾರೆ. ಇಪ್ಪತ್ನಾಲ್ಕು ಸೊಸೈಟಿಗೆ ನೀನು ಹತ್ತು ವರ್ಷದಿಂದ ಡೈರೆಕ್ಟರ್ ಆಗಿದ್ದೀಯ.
ಡೈರೆಕ್ಟರ್ ಆದ ಅಧ್ಯಕ್ಷರು ಆಗಿದ್ದೀರಿ, ಶಾಸಕರು ಆಗಿದ್ದೀರಿ. ನೀನು ಸೊಸೈಟಿಗಳನ್ನ ಯಾಕಪ್ಪ ಉದ್ಧಾರ ಮಾಡೋರು? ನೀವು ಎಲೆಕ್ಷನ್ ಮಾಡಿಸ್ಲಿಲ್ಲ, ಯಾಕೆ ಮಾಡಿಸ್ಲಿಲ್ಲ ಹೇಳ್ರಿ? ನಿಮ್ಗೆ ಅಧಿಕಾರ ಇರ್ಲಿಲ್ವಾ? ನಿಮ್ಮ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಎ ಆರ್ ಸಿ ಎಸ್ಗೆ ಒತ್ತಡ ಹಾಕಿ, ಸೂಪರ್ವೈಸರ್ಗೆ ಒತ್ತಡ ಹಾಕಿ ಅಲ್ಲಿ ಚುನಾವಣೆ ಮಾಡ್ದಂಗೆ ನಿಷ್ಕ್ರಿಯ ಮಾಡಿದ್ದು. ಕಾರಣ ಏನು ಹೇಳಿ? ಆ ಇಪ್ಪತ್ನಾಲ್ಕು ಸೊಸೈಟಿ ಬಿಜೆಪಿ ಮಂಜುನಾಥ್ ಗೌಡರ ಹಿಂಬಾಲಕರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನೀನು ಚುನಾವಣೆ ಮಾಡಿಸ್ಲಿಲ್ಲ.